Hi guys, welcome back to my channel. ಹೇಗಿರ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮಮ್ಮಂದು ಕಾರ್ಯ ಆಗಿರ್ಬೋದು ಆ್ಯಂಡ್ ತುಂಬ ಅವತ್ತಿನ ದಿನ ಏನೇನೋ ಆಗೋಯ್ತಾಯ್ತಾ, ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ. Kuku ಬಂದ್ಬಿಟ್ಟು ವೀರುಗೆ ಕಚ್ಬಿಟ್ಲು, ಆಮೇಲೆ ರಂಜು ಬಿದ್ದುಬಿಟ್ಟು ಆಕ್ಸಿಡೆಂಟ್ ಆಗೋಗಿತ್ತು. ಯಪ್ಪ, ಅವತ್ತಿನ ದಿನ ಫುಲ್ಲು ನನಗೊಂಥರ ಟೆನ್ಷನ್ನು, ಲೋ ಬಿ ಪಿ. ಉಫ್, ಅವತ್ತಿನ ದಿನದ ವ್ಲಾಗ್ ಎಲ್ಲ ಒಂದಷ್ಟು ಗ್ಲಿಮ್ಸ್ ಇದೆ, ಅದನ್ನು ಹಂಗೆ ಎಡಿಟ್ ಮಾಡ್ತಾಯಿದ್ದೆ. ಸರಿ, ಸ್ಟಾರ್ಟಿಂಗಲ್ಲಿ ಮಾತಾಡೇ ಇರಲಿಲ್ಲ. ಬೆಳಿಗ್ಗೆನೇ ಏನಾಗಿತ್ತು ಅಂದರೆ, ಒಂದು ಶೂಟ್ ಇತ್ತು. ಶೂಟ್ ಮುಗಿಸ್ಕೊಂಡು ಆಮೇಲೆ ನಮ್ಮಮ್ಮನ ಮನೆಗೆ ಹೋಗಿ ಒಂಚೂರು ಅಡುಗೆ ಗಿಡ್ಗೆ ಎಲ್ಲ ಮಾಡಬೇಕು ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಶೂಟ್ ಮಾಡ್ಕೊಂಡು ಸ್ನಾನ ಮಾಡಿಕೊಂಡು ನಾನು ಆರಾಮಾಗಿ ಬಂದಿದ್ದೀನಿ. ಮನೇಲಿ ಎಲ್ಲರೂ ಇದ್ದಾರೆ, ನಮ್ಮತ್ತೆ, ನಮ್ಮಪ್ಪ, ಸುನಿ, ರಂಜು. ನಾನು ಸ್ನಾನಕ್ಕೆ ಹೋಗಿದ್ದೆ, ನಾನು ರೂಮಲ್ಲಿದ್ದೆ. ವೀರು ಏನು ಮಾಡಿದ್ದಾನೆ, ಮೊಟ್ಟೆನ ಕೆಳಗೆ ಬೀಳಿಸ್ಬಿಟ್ಟಿದ್ದಾನೆ ಡೈನಿಂಗ್ ಟೇಬಲ್ ಹತ್ರ. ಅವಳು ಅದಕ್ಕೆ ಅದನ್ನೆಲ್ಲ ಎತ್ತಿ ವೀರು ಕೈಯೆಲ್ಲ ತೊಳೆಯೋಕ್ಕೆ ಅಂದ್ಬಿಟ್ಟು ರಂಜು ಏನು ಮಾಡಿದ್ದಾಳೆ, ಕರ್ಕೊಂಡು ಶಿಂಗ್ ಹತ್ರ ಹೋಗಿದ್ದಾಳೆ. ಈ Kuku ಹಿಂದೆ ಹೋಗ್ಬಿಟ್ಟಿದೆ, ಆ ಮೊಟ್ಟೆ ಕೈಗೂ ಏನೋ ಬಂದಾಗ ಇವನು ಏನು ಮಾಡ್ಬಿಟ್ಟಿದ್ದಾನೆ, Kuku ಹೊಡೆದ್ಬಿಟ್ಟಿದ್ದಾನೆ ವೀರು. ಸೊ ಅವಳು ಹಿಂಗೆ ಅಂದಿದ್ದಾಳೆ ಅಷ್ಟೇ, ಉಗ್ರ ಹತ್ರ ಕಟ್ಟಾಗಿ ರಕ್ತ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಇನ್ನೊಂದು ಇದೊಂದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಮನೇಲೂ ಏನಾದರೂ ಪೆಟ್ ಡಾಗ್ ಇರುತ್ತೆ, ಅದಕ್ಕೆ ವ್ಯಾಕ್ಸಿನೇಷನ್ ಆಗಿದೆಯೋ ಆಗಿಲ್ವೋ ಅದನ್ನೆಲ್ಲ ಕ್ಲೀನಾಗಿ ನೋಡ್ಕೊಳ್ಳಿ. ಈಗ ನಮ್ಮ Kukuಗೆ ವ್ಯಾಕ್ಸಿನೇಷನ್ ಆಗಿದೆ, ಆದ್ರೂ ಕೂಡ ಏನಾಯಿತು ಅಂದರೆ ಬ್ಲೀಡ್ ಆಗ್ತಾಯಿತ್ತು. ಆ್ಯಂಡ್ ನಮಗೆ ಸೆಕೆಂಡ್ ಚಾನ್ಸ್ ತೊಗೊಳಕ್ಕೆ ಇಷ್ಟ ಇರಲಿಲ್ಲ. ಮನೆ ನಾಯಿ ಆಗಲಿ ಆಚೆ ನಾಯಿ ಆಗಲಿ ವ್ಯಾಕ್ಸಿನೇಷನ್ ನಮ್ಮ ಸೇಫ್ಟಿ, ಅದು ತೊಗೊಳ್ಳೇಬೇಕು. ನೀವು ಈ ನಡುವೆ ಎಷ್ಟೋ ನ್ಯೂಸ್ ನೋಡಿರ್ತೀರ, ಏನಾಗ್ಬಿಡುತ್ತೆ ಏನು ಅಂತ. ಸಡನ್ನಾಗೆ ಕೈಯೆಲ್ಲ ಚೆನ್ನಾಗಿ ತೊಳೆದ್ವಿ, ಡೆಟಾಲೆಲ್ಲ ಹಾಕಿ, ಬಟ್ ಎತ್ಕೊಂಡು ವೀರುನ ಓಡು. ನಮ್ಗೆ ಹೆಂಗಾಗೋಯ್ತು ಅಂದರೆ ಸಡನ್ನಾಗಿ ಒಂಥರ ಈ ಟೆನ್ಷನು ಆಗುತ್ತಲ್ಲ, ಬ್ಲಡ್ಡೆಲ್ಲ ಮಗು ಕೈಗೆ ಹಿಂಗೆ ಆಗೋಯ್ತಲ್ಲ ಒಂಥರ ಕೋಪ, Kuku Kuku ಮೇಲೆ ಕೋಪ, Kuku ಮೇಲೂ ಕೋಪ, ಇವನು ಮುಟ್ಬಿಟ್ನ ಅಂತ ಇವನ ಮೇಲೂ ಕೋಪ, ಒಂಥರ ಅದೊಂದು ಗಾಬರಿ ಆಗ್ಬಿಡುತ್ತೆ ಎಂಥವ್ರಿಗಾದ್ರೂ ಕೂಡ. ನಮಗೂ ಹಂಗೆ ಆಗೋಯ್ತು. ಸರಿ ಆಯಿತು, ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋದ್ವಿ. ಅವರು ಏನೂ ಅಷ್ಟೇನಾಗಿಲ್ಲ, ಬಟ್ ಯಾವುದಕ್ಕೂ ವ್ಯಾಕ್ಸಿನೇಷನ್ ಹಾಕ್ಸ್ಕೊಳ್ಳಿ ಅಂದರು. ನಾಲ್ಕು ಹಾಕ್ಸ್ಕೋಬೇಕು ಆಯಿತಾ ಅವನು ಇಂಜೆಕ್ಷನು. ಅದು ಅವ್ರು ಡೇಟ್ ಕೊಟ್ಟಿರ್ತಾರೆ, ಎಷ್ಟೆಷ್ಟು ದಿನಕ್ಕೆ ಬಿಟ್ಟು ಅಂತ. ಒಂದು ಅವರೇ ಒಂದು ನಿಮಗೆ ಕಾರ್ಡ್ ಕೊಟ್ಬಿಡ್ತಾರೆ. ಅದರಲ್ಲಿ ಆವತ್ತು ಒಂದಿನ ಹಾಕ್ಸಿದ್ವಿ, ಅದು ಬಿಟ್ಟು ಎರಡನೇದು ಕೂಡ ಹಾಕ್ಸಿದ್ದೀವಿ. ಈಗ ಎರಡು ವ್ಯಾಕ್ಸಿನೇಷನ್ ಅವ್ನಿಗಾಯಿತು, ನಾಲ್ಕು ಹಾಕ್ಸ್ಬೇಕು. ಅದು ಬರೀ ಎರಡೂವರೆ ವರ್ಷದ ಮಗುಗೆ ನಾವು ಒಂದು ಸೆಕೆಂಡಲ್ಲಿ ಆಗಿದ್ದಕ್ಕೆ ನಾಲ್ಕು ವ್ಯಾಕ್ಸಿನೇಷನ್ ಆಯಿತು. ಒಂಥರ ಬೇಜಾರು ಆಯಿತಾ. ಸೊ ಅದೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ನೋಡ್ಕೊಬನ್ನಿ. Kuku she's fine and Veeru ಕೂಡ ಆರಾಮಾಗಿದ್ದಾನೆ. ಒಂದು ಚಿಕ್ಕ ಗಾಯ, ಅದು ಏನು ಗೊತ್ತಾ, ಉಗ್ರ ಹತ್ರ ಅಲ್ಲ, ಮಕ್ಕಳು ಮೊದಲೇ ತುಂಬ ಸಾಫ್ಟ್ ಇರ್ತಾರೆ, ಅದು ಅಲ್ಲಿ ಬಿದ್ದಿದೆ ಸುಮ್ಮನೆ ಕೈಯಲ್ಲಿ ಬೇರೆ, ಅಲ್ಲಲ್ಲೇ ಆಗಿರೋದ್ರಿಂದ ಒಂಚೂರು ಕಟ್ಟಾಗಿ ಬ್ಲೀಡ್ ಆಗಿತ್ತು. ಸ್ಟಿಚ್ ಆ ಥರ ಎಲ್ಲ ಏನೂ ಹಾಕಿಲ್ಲ, ಬಟ್ ಅದೊಂಚೂರು ಕ್ಲೀನ್ ಮಾಡಿದ್ರು. ಕ್ಲೀನ್ ಮಾಡಿದ್ಮೇಲೆ ಅದೇ ಗಾಯ ಥರ ಆಗಿ ಇದೆ. ಬಟ್ ಇಂಜೆಕ್ಷನ್ನ ತೊಗೊಬೇಕು. ಈಗ ಎರಡಾಗಿದೆ, ಇನ್ನೂ ಎರಡು ಬಾಕಿ ಇದೆ. ಸೊ ಅದ್ರದ್ದೆಲ್ಲ ಅವತ್ತದ್ದು ಹೇಳ್ತಾ ಇದ್ರೆ ನೋಡಿ, ನನಗೆ ಮಳೆ ಬರ್ತಾಯಿದೆ ಆಚೆ, ಬಟ್ ಇವಾಗಲೂ ಒಂಥರ ಶೆಕೆ ಥರ ಅನಿಸುತ್ತೆ.
ಏನು ಮಾಡೋದು, ಅವಳಿಗೂ ಏನು ಮಾಡೋಕ್ಕಲ್ಲ, ಅವಳಿಗೂ ಗೊತ್ತಿಲ್ಲ. ಅವಳು ಸ್ವಲ್ಪ ರ್ಯಾಶ್. ನಿಮ್ಗೆ ಯಾವಾಗಲೂ ನಾನು ವ್ಲಾಗಲ್ಲಿ ಹೇಳ್ತಾ ಇರ್ತೀವಿ, ನಾವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇರ್ತೀವಿ ವೀರುಗೂ ಮತ್ತು ಕೂಕುಗೂ. ಬಟ್ ಯಾವಾಗಾರು ಒಂದ್ಸತಿ ಇವನಿಗೂ ಗೊತ್ತಾಗಲ್ಲ, ಇನ್ನು ಮಗು, ಅವನು ಹಿಂದೆ ಬಂತು ಅಂತ ಇದಕ್ಕೇನೋ ಬಾರಿಸ್ಬಿಟ್ಟವನೆ. ಏನು ಮಾಡ್ದೆ ವೀರು ನೀನು, ಏನು ಮಾಡಿದೆ ಅಂದರೆ ಡಾಕ್ಟ್ರು ಕೇಳ್ತಾ ಇದ್ರು ಅಲ್ಲಿ ಇಂಜೆಕ್ಷನ್ ಹಾಕುವಾಗ, ಬಾರಿಸ್ದೆ ನಾನು ಕುಕ್ಕುಗೆ ಅಂತ ಹೇಳಿ. Kuku ಅನ್ನೋಕೆ ಬರೋಗಲ್ಲ, ಬರಲ್ಲ ಅವನಿಗೆ, ತೂತುಗೆ ಅಂತ ಇದ್ದ. ಅವರು ಬಾರಿಸಿ ಇನ್ನೊಂದು ದಿನ ಇಲ್ಲ ನೋ ಅಂತ ಇದ್ದ. ಒಂಥರ ಹಿಂಗಾಗೋಯ್ತು ಅಂತ ಒಂಥರ ಟೆನ್ಷನ್. ಆಮೇಲೆ ರಂಜು ಬೇರೆ ಬಿದ್ದುಬಿಟ್ಟಿದ್ಲು ಭಯಂಕರವಾಗಿ. ಉಫ್, ಅವತ್ತಿನ ದಿನದ ಒಂದಷ್ಟು ವ್ಲಾಗ್ ಇದೆ, ನೋಡ್ಕೊಂಬನ್ನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಆಯಿತಾ?
ವೀರ, Kuku ಎಲ್ಲಿ ಕಸ್ತಪ್ಪ?
아니, 아니,
ತೋರ್ಸು. ಕಸ್ತಾ? Kuku ಕಸ್ತಾ? ಈಗ ಡಾಕ್ಟ್ರ್ ಎಲ್ಲಿ ಇಂಜೆಕ್ಷನ್ ಕೊಡ್ತಾರೆ?
아니, 아, 아니,
ಏನಕ್ಕೆ ಕಸ್ತು Kuku? ನೀನೇನ್ ಮಾಡ್ದೆ? ನೀನ್ ಹೇಳು, ನೀನೇನ್ ಮಾಡ್ದೆ?
ಭಾಷೆ.
ಕುಕ್ಕುಗ? ಕುಕ್ಕುಗ್ ಬಾರಿಸ್ದೆ, Kuku ಕಸ್ತು. ನೀನ್ ಯಾಕೆ ಕುಕ್ಕುಗ್ ಬಾರಿಸ್ದೆ? ಸುಮ್ನೆ ಸುಮ್ನೆ ಎಲ್ಲ ಬಾರಿಸ್ರಿ. ಇವಾಗ ಇಂಜೆಕ್ಷನ್ ಹಾಕ್ಸ್ಕೋಬೇಕು ನೋಡು ನೀನೇ. ಬೇಕಿತ್ತಾ ಇದು?
ಹ್ಮ್ ಹ್ಮ್ ಇಲ್ಲ.
ಹಾ, ಮುಡ್ತೀಯನ್ ಮೇಂದ ಕುಕ್ಕುನ? ಹಾ, ಏನು ಕುಕ್ಕುಗ್ ಬಾರಿಸ್ತೀಯಾ?
ಇಲ್ಲ. ಇಲ್ಲ. ಇಲ್ಲ.
ಹೇಳಿಲ್ಲಿ, ಕುಕ್ಕುಗ್ ಬಾರಿಸ್ತೀಯಾ?
ಇಲ್ಲಮ್ಮ. ಇಲ್ಲ.
ಹಾ, ಬಾಯ್ಲಿ ಬಾಯ್ಲಿ ಈ ಕಡೆ ಕೈ ಹಿಡ್ಕೊ.
ಇಲ್ಲ. ಅಮ್ಮ.
ಹ್ಮ್ ಹ್ಮ್ ಎಲ್ಲ ಎಲ್ ಚುಷಿ ಮಾಡ್ತಾರೆ ಮಗ್ನ?
ಹ್ಮ್ A C C A T.
ಎಲ್ ಚುಷಿ ಮಾಡ್ತಾರೆ? ಆ, ಹೌದಾ? ಕುಕ್ಷಿ ಪಾಪ ಪಾಪ. ಹ್ಮ್.
ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು, ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಈ ನಡುವೆ ನಾನು ಅಮ್ಮನ ಮನೆಗೆ ಬರಲ್ಲ, ಆವಾಗ ಡೈಲಿ ಹೋಗ್ತಾಯಿದ್ದೆ. ನಮ್ಮಮ್ಮನ ಕರೆಯೋರು, ಒಂದಿನ ಮಿಸ್ ಆದರೆ ಬಾರೇ ಏನೇ ಮಾಡ್ತೀಯ ಮನೆಗೆ, ಬೇಜಾರು ಬಾ ಅನ್ನೋರು ನಮ್ಮಮ್ಮ. ಇಲ್ಲ ನಮ್ಮಮ್ಮನೇ ಬಂದ್ಬಿಡೋರು. ಬಟ್ ಆಲ್ಮೋಸ್ಟು ವಾರದಲ್ಲಿ ಒಂದು ಐದಾರು ದಿನ ಅಂತೂ ನಾವು ಅಮ್ಮನ ಮನೆಗೆ ಹೋಗಿ ಬರ್ತಾಯಿದ್ದೆ. ಇವತ್ತು ತಿಂಗ್ಳಿಗೆ ಒಂದೇ ದಿನ ನಾನು ಅಲ್ಲಿ ಹೋಗೋದು ಒಂಥರ ಕಷ್ಟ. ಮನೆಗೆ ಆವತ್ತಿನ ದಿನ ಹೋಗೋಕ್ಕೂ ಒಂಥರ ಬೇಜಾರು. ಆ್ಯಂಡ್ ಸುಹಾಸು ಮತ್ತು ನಮ್ಮಪ್ಪ ಕೂಡ ಇರೋದಿಲ್ಲ, ಅವರು ಕೆಲಸದ ಮೇಲೆ ಆಚೆ ಹೋಗಿರ್ತಾರೆ ಈವೆಂಟು. ಸೊ ಹಾಗಾಗಿ ನಾನು ಏನು ಅಷ್ಟು ಹೋಗಲ್ಲ. ಇವತ್ತು ಬಂದಿದ್ದೆ, ನಮ್ಮಪ್ಪ ಎಲ್ಲ ತಂದು ಕೊಟ್ಟಿದ್ದರು, ಅವರೇ ಎಲ್ಲ ತಂದಿಟ್ಟಿರ್ತಾರೆ ಐಟಮು. ನಾನು ಹೋಗಿ ಅಡುಗೆ ಮಾಡ್ತೀನಿ ಅಷ್ಟೇ. ಪಾಪ ಅದ್ರ ಜೊತೇಲಿ ಒಂದಷ್ಟು ಬಿಡಿಸ್ಕೊಡೋದು, ಇಲ್ಲ ಒಂಚೂರು ತೊಳ್ಕೊಡೋ ಚಿಕನು ಅದೆಲ್ಲ ಅವರೇ ಮಾಡ್ತಾರೆ. ಸೊ ಇವತ್ತೇನಂದರೆ ಸ್ಪೆಷಲ್ಲು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ, ಕಂಡೆನ್ಸ್ ಮಿಲ್ಕ್ ಹಾಕ್ಬಿಟ್ಟು. ಆಮೇಲೆ ಒಂದು ಚಿಕನ್ ಬಿರಿಯಾನಿ ಆ್ಯಂಡ್ ಒಂದು ಚಿಕನ್ ಸಾಂಬಾರು ಗ್ರೇವಿ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಯೂಶ್ವಲಿ ಒಂದೆರಡು ಐಟಮ್ ಅಷ್ಟೇ ಮಾಡೋದು. ಪಾಯಸನೂ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸ್ವೀಟ್ ಬಾಕ್ಸ್ ತಂದು ಮನೇಲಿ ಇಟ್ಬಿಡ್ತಾಯಿದ್ವಿ ಆಚೆಯಿಂದ ತಂದು, ಬಟ್ ಇವತ್ತಿಲ್ಲ ಮಾಡೋಣ ಅಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಪಾಯಸ ಮಾಡ್ತಾಯಿದ್ದೀನಿ. ನಮ್ಮಪ್ಪ ಇರಲಿಲ್ಲ, ಏನೋ ಒಂದು ಐಟಮ್ ತರಬೇಕು ಅಂತ ಆಚೆ ಹೋಗಿದ್ರು. ಸರಿ, ನಾನು ಹಾಗೆ ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ತೊಗೊತಾ ಇದ್ದೀನಿ. ನೀವು ಕೇಳ್ತಾ ಇರ್ತೀರ, ನಾನು ಬರದೇ ಒಂದಿನ ಅವತ್ತಿನ ದಿನದ ಒಂದು ಚಿಕ್ಕ ಪುಟ್ಟ ಗ್ಲಿಮ್ಸ್ ತೊಗೊಂಡಿರ್ತೀನಿ ಅಷ್ಟೇ. ಇವತ್ತಿಗೆ ನಮ್ಮ ತಿರೋಗಿ ಐದು ತಿಂಗಳಾಗ್ತಾಯಿದೆ. ಎಷ್ಟು ಬೇಗ ಟೈಮ್ ಹೋಯಿತು ಅಂತಲೂ ಗೊತ್ತಿಲ್ಲ. ತುಂಬ ಕಷ್ಟ ಆಗುತ್ತೆ ಅದು ನೆನೆಸ್ಕೊಂಡಾಗ, ಬಟ್ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು. ನಮ್ಮಮ್ಮ ಎಲ್ಲೋ ನಮ್ಮ ಜೊತೆನೇ ಇದ್ದಾರೆ, ನಮ್ಮ ಹಿಂದೆನೇ ಇದ್ದಾರೆ ಎಲ್ಲೋ, ಬಟ್ ಕಾಣಿಸಲ್ಲ ಅನ್ನೋ ಥರ ಅನಿಸುತ್ತೆ. ಆ ಮನೆಗೆ ಹೋದ್ರಂತೂ ಒಂಥರ ಅಡುಗೆ ಮನೇಲಿ ನಮ್ಮಮ್ಮ ನಿಂತಿರೋ ಥರನೇ ಅನಿಸುತ್ತೆ, ಇಲ್ಲ ರೂಮಲ್ಲಿ ಮಲ್ಗೇ ಇದ್ದಾರೆ ಬೆಡ್ ಮೇಲೆ ಅಂತ ಅನಿಸುತ್ತೆ. ಕಷ್ಟ. ನಾನೇನು ಜಾಸ್ತಿ ಮಾತಾಡಲ್ಲ, ನನಗೆ ಆಗಲ್ಲ. ಸರಿ, ಇವಾಗ ವೀಡಿಯೋ ಮಾಡ್ತಾಯಿದ್ದೆ. ಟ್ರೈಪೋಡ್ ಇರಲಿಲ್ಲ, ಸುಮ್ಮನೆ ಅಲ್ಲೇ ಕಿಟಕಿ ಹತ್ರ ಒಂದು ಚಿಕ್ಕದು ತೊಗೊಂಡು ಕ್ಲಿಪ್ಪಿಂಗ್ ತೊಗೊತಾ ಇದ್ದೆ. ಬೆಳಗ್ಗೆ ಬೇರೆ ಹೇಳಿದ್ನಲ್ಲ, ವೀರುನ ಮನೇಲೇ ಬಿಟ್ಟು ಬಂದಿದ್ದೆ, ಅವ್ನಿಗೆ ಇಂಜೆಕ್ಷನ್ ಕೊಟ್ಟಿದ್ರು, ಮಲಗಿದ್ದ. ನಮ್ಮ ಅತ್ತೆ ಮತ್ತು ಸುನಿ ನೋಡ್ಕೊತಾ ಇದ್ರು. ನಾನು ಹೋಗಿ ಒಂಚೂರು ಅಡುಗೆ ಗಿಡ್ಗೆ ಮಾಡ್ತೀನಿ, ಆಮೇಲೆ ನೀವೆಲ್ಲ ಜಾಯ್ನ್ ಆಗಿ ಅಂತ ಹೇಳ್ಬಿಟ್ಟು ಅವನನ್ನು ಮಲಗಿಸ್ಬಿಟ್ಟು ಇಲ್ಲಿಗೆ ಬಂದೆ. ಬಿರಿಯಾನಿ ಮಾಡ್ತಾಯಿದ್ದೆ, ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ.
ಓಕೆ ಗೈಸ್, ನೋಡ್ಬೋದು ಮುಗೀತು, ಒಂದು ಹಾಫ್ ಆನ್ ಅವರ್ ಮೇಲಾಗಿರ್ಬೋದು, ಸುಸ್ತಾಗೋಗಿದೆ. ಆ್ಯಂಡ್ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಪಾಯಸ, ಶಾವಿಗೆ ಪಾಯಸ, ನೋ ಶುಗರ್, ಬರೀ ಕಂಡೆನ್ಸ್ ಮಿಲ್ಕ್ ಹಾಕಿದ್ದೀನಿ. ಅದೇ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ ಅಲ್ವಾ, ಮತ್ತೆ ಸಕ್ಕರೆ ಹಾಕಿದ್ರೆ ಜಾಸ್ತಿ ಸ್ವೀಟ್ ಅನಿಸ್ಬಿಡುತ್ತೆ. ಸೊ ಸಾಕು, ಮೈಲ್ಡಾಗಿರಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಪಾಯಸ ಯಾವುದು ಏನೂ ಟೇಸ್ಟ್ ಮಾಡಲ್ಲ ನಮ್ಮ ಅಮ್ಮನಿಗೆ ಎಡೆ ಇಡೋವರೆಗೂ. ಸೊ ಇದು ಆ್ಯಂಡ್ ಚಿಕನ್ ಸಾಂಬಾರ್ ಗ್ರೇವಿ ಥರ, ಅಂದರೆ ತುಂಬ ತೆಳ್ಳಗೆ ಮಾಡಿಲ್ಲ, ಮೀಡಿಯಮ್ ಆಗಿ ಮಾಡಿದ್ದೀನಿ. ಈಗ ಅನ್ನಕ್ಕೂ ಆಗಬೇಕು, ಪರೋಟ ದೋಸೆ ಅದಕ್ಕೆಲ್ಲ ಚೆನ್ನಾಗಿರುತ್ತೆ, ಇಲ್ಲ ಬಿರಿಯಾನಿಗೂ ಸೈಡ್ಸ್ಗೆ ಚೆನ್ನಾಗಿರುತ್ತೆ. ಸೊ ಆ ಥರ ಶೇರ್ವಾ ಥರ. ಸೊ ಸಖತ್ತಾಗಿದೆ ನೋಡಿ, ಆಗೋಯ್ತು, ಇದು ಮುಗ್ದೋಯ್ತು. ಆ್ಯಂಡ್ ಇಲ್ಲಿ ಬಿರಿಯಾನಿ ಆಗ್ತಾಯಿದೆ, ಬಿರಿಯಾನಿ ಇನ್ನೂ ಆಗಬೇಕು. ಚಿಕನ್ ಬಿರಿಯಾನಿ. ಓಕೆ, ಇಷ್ಟು ಇವತ್ತಿನ ಅಡುಗೆ. ಇದು ಬಿಟ್ಟು ನಾರ್ಮಲ್ ಸೈಡ್ಸ್ಗೆ ಮೊಟ್ಟೆ, ಸೌತೆಕಾಯಿ, ಆ ಥರ. ಮೇನ್ ಅಡುಗೆ ಮೂರೇ, ಬೇರೇನೂ ಮಾಡಿಲ್ಲ.
ಓಕೆ, ಮುಚ್ಚಿಬಿಡೋಣ. ಇದು ಇನ್ನೊಂದು ಸ್ವಲ್ಪ ಹೊತ್ತು ಬೇಕಾಗುತ್ತೆ. ಆ್ಯಂಡ್ ಅಡುಗೆ ಮನೆ ಕೂಡ ಆಲ್ಮೋಸ್ಟ್ ಕ್ಲೀನ್. ಒಬ್ಬಳೇ ಅಲ್ವಾ, ಸ್ವಲ್ಪ ಸುಸ್ತು. ಬೆಳಗ್ಗೆಯಿಂದನೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಹಾಗಾಗಿ ವೀರುನ ಕರ್ಕೊಬರ್ತೀನಿ ಅಂತ ನಮ್ಮ ಪಪ್ಪ ಹೋಗಿದೆ, ಬರಲಿ. ಮೊಟ್ಟೆನೂ ಅಷ್ಟಕ್ಕಾಗುತ್ತೆ. ಆ್ಯಂಡ್ ಬಿರಿಯಾನಿ ಕೂಡ ಸಿಮ್ಮಿಗೆ ಇಟ್ಬಿಟ್ರೆ ಚೆನ್ನಾಗಿ ಅನ್ನ ಆಗಿರುತ್ತೆ ಉಡು ಉಡುಗೆ ಅಷ್ಟೇ.
ಅಂದು. Mama.
ಕೈ ಮುಗಿ ಮೇರು ಅತ್ತ ಅಜ್ಜಿಗೆ.
Mami papaya.
ಹ್ಞೂ
Papaya.
ಹ್ಞೂ
Ando tati.
ಈಗಲೇ ಬೇಡ, ಅಜ್ಜಿ ಮಾಮಿ ಆದಮೇಲೆ.
Mami.
Okay.
Ando
ಹ್ಞೂ
Tata.
ಹ್ಞೂ
Hmm.
ಏನು ಇದು ಇನ್ನೂ ಏನಿಲ್ಲ, ಪೂಜೆ ಆಗಿಲ್ಲ.
Ando. ಇಲ್ಲ.
ಹ್ಞೂ, ಪೂಜೆ ಆದ್ಮೇಲೆ ತಾನೇ ಅದೆಲ್ಲ ಮಾಡೋದು. ಹ್ಞೂ, ಇವಾಗಲ್ಲ ಇವಾಗಲ್ಲ.
ಇಲ್ಲ.
ಹ್ಞೂ, ಇಷ್ಟ ಇವಾಗ.
ಇಲ್ಲ.
ಹ್ಞೂ, ಈಗ ಹಾಕ್ಬಾರ್ದು.
ಇಲ್ಲ.
ಹ್ಞೂ,
ನಾನು.
ಇರು ಒಂದು ನಿಮಿಷ.
ಯಾರಿಗೆ ಮಾಮಿ ಮಾಡ್ತಾ ಇರೋದು?
ದುಂಬಲ್ ಸುಮ್ಮ.
ಅಜ್ಜಿಯೇನಾ? ಆಯಿತು, ನೀನೇ ಮಾಡಪ್ಪ.
ಹಾಂ, ಅಳ್ಳಾಡ್ಸು.
ಮಾ ನೋ ನೀನು.
ಕೊಡು, ನಾನು ಅಲ್ಲಾಡಿಸ್ತೀನಿ ಒಂದ್ಸಲ. ನಾನು ಒಂದ್ಸಲ. ಹಾಂ.
ನಾನು.
ಹ್ಞೂ, ಹಿಡ್ಕೊ, ನನ್ನ ಕೈ ಹಿಡ್ಕೊ. ಹ್ಞೂ.
ಏನಂತ ಕೇಳಬೇಕು ಬಾಯ್ಲಿ?
ಕಾಲ್ ಮೇಲೆ ಹೊಡೆದಿದ್ಯಾ, ಬಾರೆ ಬಂದಿತ್ತು.
ಹೇಳೋರ್ಗಾದ್ರೆ ಹೇಳ್ಬೋದು.
ಮಗುಗೆ ಪಾಪ ಏನು ಗೊತ್ತಾಗುತ್ತೆ ಅದಕ್ಕೆ?
ಐದು ವರ್ಷ, ಅದಕ್ಕೂ ಒಂದು ಮಾತು ಬಂದಮೇಲೆ ಹೇಳ್ತಾನೆ.
ಪಾಪ ಆ ನಾಯಿಗೂ ಏನು ಮೂಕ್ ಪ್ರಾಣಿ, ಅದಕ್ಕೂ ಏನು ಗೊತ್ತಿಲ್ಲ, ಅದಕ್ಕೂ ಏನು ಗೊತ್ತಿಲ್ಲ ಪಾಪ, ಇದಕ್ಕೂ ಏನು ಗೊತ್ತಾಗಲ್ಲ.
ಒಂದೊಂದ್ಸತಿ ಅವನು ಹಂಗೆ ಆ ರೇಂಜಿಗೆ ಪಿತ್ತ ನೆನ್ಸ್ಬಿಡ್ತಾನೆ.
ಏನ್ ಮಾಡೋದಮ್ಮ?
ಯಾಕೋ ಇವತ್ತು ಎಲ್ಲರ ಗಳಿಗೆ ಸರಿ ಇಲ್ಲ ಅನ್ಸುತ್ತೆ.
ಸರಿ ಇಲ್ಲ ಇವತ್ತು.
ಅವಳು ನೋಡ್ರೆ ಬಿದ್ದವನೇ, ಅಯ್ಯೋ
ಮಗು ಹೊಡಿತಾಳಮ್ಮ ನೀನ್ ಇನ್ಮೇಲೆ.
ಇವನು ನೋಡಿದ್ರೆ ಹಿಂಗೆ.
ಹಾ, ಅಲ್ಲಿ ಆಮೇಲೆ ಮಂದಾಗೋತಾರೆ ಮಕ್ಕಳು. ಸುಮ್ಮನೆ ಕಣ್ಣಲ್ಲಿ ಭಯ ಇತ್ತಮ್ಮ.
ಅವ್ನು ಏನು ಮಾಡ್ತಾ ಗೊತ್ತಾ, ಬಿಸಿ ಲೋಟ ಹಾಲು ಚೆಲ್ಬಿಟ್ಟು ನಾ ನಂಗೆ ಸಡನ್ನಾಗಿ ಕೋಪ ಆಗೋಯ್ತು, ಕಾಲ್ ಮೇಲೆಲ್ಲ ಬಿದ್ದೋಯ್ತು ಚುರ್ರು ಅಂತ.
ಹಾ, ಏನ್ ಗೊತ್ತಾಗುತ್ತಮ್ಮ ಅವನ್ಗೆ? ಅಲ್ಲ, ಅವನ್ಗೇನ್ ಗೊತ್ತಾಗುತ್ತ ಅವ್ನ್ಗೆ ಹೇಳು? ಅದು ಬಿಸಿ ಐತೆ, ಅದು ಹಿಂಗೈತೆ ಅಂತ.
ಹ್ಞೂ ಅಷ್ಟು ಗೊತ್ತಾಗಿಲ್ವ ಅಂದ್ಬಿಟ್ಟು ಒಂದು ಬಿಟ್ಟೆ.
ಇಲ್ಲ ಬಾಯಿ ಇಷ್ಟು ಮಾಡಿ ನೋಡೋಣ.
ಕೊಂಡ ರವೆ ಉಂಡೆ ತಿಂತೀನಿ ಅಂತ ತಿನ್ನಲಿಲ್ಲ.
ಹಾ,
ಒಂದೇ ಒಂದು ಸ್ವಲ್ಪ ಕೌರ್ಬಿಟ್ಟು ವಾಪಸ್ ಇಟ್ಬಿಟ್ಟು ಈಗ ಚಕ್ಲಿ ಕೊಡು ಚಕ್ಲಿ ಅಂತ ಇಲ್ಲೆಲ್ಲ ನೋಡ್ಬಿಟ್ಟು ಎಲ್ಲ ಒಂದೊಂದೇ ಕೇಳ್ತಾವನು. ಎರಡು ಕಡೆ ಒಳಗಡೆ
ಅಲ್ಲ, ಅಲ್ಲೆಲ್ಲ ಹಂಗೆ ಆಯಿಂಟ್ಮೆಂಟ್ ಹಾಕೋ ಅವ್ನು ಹಾಕು ಅಂತ ಹೇಳಕ್ಕಾಗಿಲ್ವ ಕ್ಲಿನಿಕಲ್ಲಿ?
ಹಾಕೋನ ಆಯಿಂಟ್ಮೆಂಟು, ಬಟ್ ಅಲ್ಲೆಲ್ಲ ಸುತ್ತಕ್ಕಾಗಲ್ಲ.
ಹಾಂ,
ಚೂರು ಕಾಟನ್ ಕೊಡು, ಅದು ಬ್ಲೀಡ್ ಆಗ್ತಾಯಿದೆಲ್ಲ, ಅದು ಒರ್ಸ್ಕೊಳ್ಳಿ. ಇರು ಇರು, ಅಳ್ಬೇಡ ಇರು.
ನಾನು ಅಳ್ಬೇಡ, ಸುಮ್ಮನೆ ಸುಮ್ಮನೆ.
ಅಯ್ಯೋ ದೇವ,
ಏ, ಇದು ಏನಾಗಲ್ಲ.
ಚೆನ್ನಾಗಿದ್ಯತ್ತೆ?
ಹ್ಞೂ ಹ್ಞೂ
ಹಾಂ, ಹೆಂಗಿದೆ ಅವಿ?
ಅಮೃತ ಅಮೃತ
ನಾನು
ಹಾಂ, ಹೆಂಗಿದೆ ವೀರು?
ಅಂಬಾಟ.
ಅಮೃತ.
ಅಮೃತ ನೋಡ್ರಿ ಯಪ್ಪ,
ತಂದೆ ಏನು ಹೇಳ್ತಾನ, ಮಗನೂ ಅದೇ ಹೇಳ್ದ.
ಏನಾಗಿದೆ ನಿನ್ಗೆ, ಯಾಕೆ ಹಿಂಗ್ ಬೀಳ್ತಿದ್ಯಾ ಅಂತ ಮಾಡಿಸ್ಬೇಕು. ನಿತಿನ್ ಬರ್ತೀಯನ ಆಫೀಸಿಂದ? ನಮ್ಮ ಅಣ್ಣ ಅದಕ್ಕೆ
ಬಾಬುಟ.
ತಿನ್ನು, ನೀನು ತಿನ್ನು.
ಹ್ಮ್.
ಇವಾಗಿಲ್ಲ, ಇವಾಗ ಅವ್ನು ಬರಬೇಕು ಸರ್.
ಇಲ್ಲ.
ಅವ್ನು ಏನಾರು ಬೇಗ ಬಂದರೆ ಈಗ ಹೋಗಿ ಮಾಡಿಸ್ಬಿಡ್ತೀವಿ, ಇಲ್ಲಾಂದ್ರೆ ಬರಲ್ಲ.
ಚೆನ್ನಾಯ್ತಪ್ಪ?
ಹ್ಞೂ
ಎಲ್ಲ ಸರಿ ಐತಾ? ಉಪ್ಪು ಖಾರ
ಹ್ಞೂ, ಕರೆಕ್ಟ್.
ಚೆನ್ನಾಗೈತೆ ನಿತಿನ?
ಹ್ಞೂ, ಸಾಕಾಗಿ.
ಉಪ್ಪು ಖಾರ
ಅಮೃತ.
ಕಾಫಿ ಕೇಕು.
ಅಂಬಾಟ.
ಹೆಂಗಿದೆ ವೀರ?
ಅಂಬಾಟ.
ಅಮೃತ ತರನಾ? ಯಾರು ಅಮೃತ?
Two hours two hours.
ಹ್ಞೂ ಹ್ಞೂ ಕ ಒಂದೊಂದ್ಸತಿ ಹೇಳ್ತಾನೆ ಸುಹಾಸ್ ಅಂದರೆ ತಿರ್ಗಿಸಕ್ಕೆ ಟ್ರೈ ಮಾಡ್ತಾನೆ ಒಂದು ಸ್ವಲ್ಪ.
ಅಯ್ಯೋ, ಅವಾಗ್ಲೇ ಅಲ್ಲಿ ನೀನು ಹೋದ ಯಾಮಾರ್ಸ್ಬಿಟ್ಟಲ್ಲಿ ಅವಾಗ್ಲೇ Kuku ಅಂತ ಇದ್ದ.
ಹಾಂ ವೀರು, ಯಾರು ಹೊಡೆದಿದ್ದು ವೀರು ನಿಂಗೆ? ನಿಂಗೆ ಯಾರು ಹೊಡೆದಿದ್ದು?
ಬಾಬು.
ಬೋಬೋ ಕಚ್ಚಿದ್ದು. ಹೊಡೆದಿದ್ಯಾರಪ್ಪ?
ಪಪ್ಪ.
ವಾ, ಚೇಂಜು <laughs> ಸುಹಾಸ್ ಅಂತ.
ನಾನು ಯಾವಾಗ ಹೊಡೆದೆ?
ನಾಳೆ. ನಾಳೆ.
ನಾಳೆ.
ಚಿಂದ ಚಂದ.